ಒಂದು ಕೆಟ್ಟ ಒಂದು ಹುಬ್ಬಳ್ಳಿಯನ್ನು ಚೋಟಾ ಬಾಂಬೆ ಅಂತಂದು ಏನು ಕರಿತಿದ್ರು, ಅದಕ್ಕೆ ಪೂರ್ಣವಾಗಿ ಕಡಿವಾಣ ಹಾಕುವಲ್ಲಿ ನಮ್ಮ ಶಶಿಕುಮಾರ್ ಸಾಹೇಬ್ರವ್ರ ನೇತೃತ್ವದಲ್ಲಿ ಅದರೊಳಗೆ ಕಟ್ಟುನಿಟ್ಟಾಗಿ ಕ್ರಮವನ್ನು ವಹಿಸ್ತಾ ಇದ್ದಾರೆ.
ಎಲ್ಲಿ ಯಾವಾಗ ಕೊಲೆ ಆಗ್ತಾವೋ, ಯಾವಾಗ ಇದು ಆಗ್ತಾವೋ, ಮರ್ಡರ್ ಆಗ್ತಾವೋ ಅಂತಂದು ಈಗ ಎನ್ ಶಶಿಕುಮಾರ್ ಅವ್ರು ಬಂದಿಂದ ಯಾವುದೇ ಭಯ ಇಲ್ಲದೆ hubli ನಗರಕ್ಕೆ ಬಂದು ನಾವು ಮಾರ್ಕೆಟ್ ಮಾಡ್ಕೊಂಡು ಹೋಗ್ಬೋದು.
ಹುಬ್ಬಳ್ಳಿ ಧಾರವಾಡ ಮಹಾನಗರದಲ್ಲಿ ಡ್ರಗ್ಸ್ ಮುಕ್ತ ಅಭಿಯಾನ ಕೈಗೊಳ್ಳಲಾಗಿದೆ. ಈಗಾಗಲೇ ನೂರಾರು ಜನರ ವಿರುದ್ಧ ಪ್ರಕರಣ ದಾಖಲಿಸುವುದು ಅಷ್ಟೇ ಅಲ್ಲದೆ ಅನೇಕ ಶಿಬಿರಗಳನ್ನ ಮಾಡಿ ತಿಳಿವಳಿಕೆ ನೀಡುವ ಕೆಲಸವನ್ನ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಮಾಡ್ತಾ ಇದ್ದಾರೆ. ಈ ನಡುವೆ ಕಳ್ಳತನ ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹುಬ್ಬಳ್ಳಿಯಲ್ಲಿ ಎನ್ ಶಶಿಕುಮಾರ್ ನೂತನ ಪೊಲೀಸ್ ಆಯುಕ್ತರಾಗಿ ಅಧಿಕಾರ ವಹಿಸಿಕೊಂಡ ಬಳಿಕ ನಗರದಲ್ಲಿ 3 ಶೂಟೌಟ್ ಪ್ರಕರಣಗಳು ನಡೆದಿವೆ. ದಕ್ಷ ಪೊಲೀಸ್ ಅಧಿಕಾರಿ ಎನ್ ಶಶಿಕುಮಾರ್ ಮಾರ್ಗದರ್ಶನದಲ್ಲಿ ಪೊಲೀಸ್ ಸಿಬ್ಬಂದಿ ಮತ್ತಷ್ಟು ಪ್ರೇರಣೆಗೊಂಡು ದಕ್ಷತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಅದರಂತೆ ಸಮಯ ಪ್ರಜ್ಞೆಯಿಂದ ಆರೋಪಿಗಳ ಹೆಡೆಮುರಿ ಕಟ್ಟುವಲ್ಲಿ ಸಕ್ಸಸ್ ಆದ ಓರ್ವ ಇನ್ಸ್ಪೆಕ್ಟರ್ ಹಾಗೂ ಇಬ್ಬರು ಪಿಎಸ್ಐ ಕುರಿತಾದ ಕುತೂಹಲಕಾರಿ ವಿಷಯ ಇಲ್ಲಿದೆ, ತೋರಿಸ್ತೀವಿ ನೋಡಿ. ಹುಬ್ಬಳ್ಳಿಯಲ್ಲಿ ಜುಲೈ 25ರಂದು ಬುಧವಾರ ಬೆಳ್ಳಂಬೆಳಗ್ಗೆ ಗುಂಡಿನ ಸದ್ದು ಕೇಳಿಸಿತ್ತು. ಅವತ್ತು ದರೋಡೆಕೋರ ಹಾಗೂ ಹಲವಾರು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿದ್ದ ನಟೋರಿಯಸ್ ಕಳ್ಳನೊಬ್ಬ ಪೊಲೀಸ್ ಅಧಿಕಾರಿಗಳ ಮೇಲೆಯೇ ಹಲ್ಲೆ ನಡೆಸಿ ಎಸ್ಕೇಪ್ ಆಗೋದಿಕ್ಕೆ ಯತ್ನಿಸಿದ್ದ. ಆಗಲೇ ನೋಡಿ, ರಾಣಿ ಚೆನ್ನಮ್ಮಳಂತೆ ಬಂದ ಪಿಎಸ್ಐ ಕವಿತಾ ಮಾಡ್ಗ್ಯಾಳ್ ಅವರು ಗಾಳಿಯಲ್ಲಿ ಒಂದು ಸುತ್ತಿನ ಫೈರಿಂಗ್ ಮಾಡಿದ್ದಾರೆ. ಬಳಿಕ ಆರೋಪಿ ಫರಾನ್ ಎಂಬಾತನ ಕಾಲಿಗೆ ಗುಂಡು ಹಾರಿಸಿ ಸಿಬ್ಬಂದಿಯನ್ನ ರಕ್ಷಿಸಿದ್ದಾರೆ. ಜೊತೆಗೆ ಆರೋಪಿಯನ್ನ ತಪ್ಪಿಸಿಕೊಳ್ಳದಂತೆ ಮಾಡಿದ್ದೆ ಬಲು ರೋಚಕ. ಮತ್ತೊಂದು ಪ್ರಕರಣದಲ್ಲಿ ಹುಬ್ಬಳ್ಳಿ ಉಪನಗರ ಠಾಣೆ ಇನ್ಸ್ಪೆಕ್ಟರ್ ಎಂಎನ್ ಹೂಗಾರ್ ದರೋಡೆ ಪ್ರಕರಣದ ಆರೋಪಿಯ ಕಾಲಿಗೆ ಗುಂಡು ಹಾರಿಸಿ ಪುಡಾರಿ ಪುಂಡರ ಎದೆಯಲ್ಲಿ ನಡುಕ ಹುಟ್ಟಿಸಿದ್ದಾರೆ. ಇದೀಗ ಮತ್ತೊಂದು ಪ್ರಕರಣದಲ್ಲಿ ಕಸಬಾಪೇಟೆ ಪೊಲೀಸರು ಗ್ಯಾಂಗ್ ವಾರ್ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯನ್ನ ಬಂಧಿಸುವ ವೇಳೆ ಆರೋಪಿ ಪೊಲೀಸರ ಮೇಲೆ ಹಲ್ಲೆಗೆ ಮುಂದಾಗಿದ್ದಾನೆ. ಆಗ ಪೊಲೀಸರು ಕಾಲಿಗೆ ಗುಂಡು ಹೊಡೆದು ರೌಡಿಗಳಲ್ಲಿ ಭಯ ಹುಟ್ಟಿಸಿದ್ದಾರೆ. ಈ ಬಗ್ಗೆ ಹುಬ್ಬಳ್ಳಿ ಜನ ಏನ್ ಹೇಳ್ತಾರೆ ಕೇಳಿ.
ಏನು ಹುಬ್ಬಳ್ಳಿ ಧಾರವಾಡದ ಕಮಿಷನರ್ ಆಗಿ ಇತ್ತೀಚೆಗೆ ಬಂದಂಥ ನಮ್ಮ ಎನ್ ಶಶಿಕುಮಾರ್ ಸಾಹೇಬರು ಬಂದ ತಕ್ಷಣ ಹುಬ್ಬಳ್ಳಿ ಧಾರವಾಡದೊಳಗಡೆ ಏನು ಈ ಹಿಂದೆ ನಡೀತಿರುವಂಥ ಒಂದು ಅಕ್ರಮವಾಗಿ ಗಾಂಜಾ ಆಗಲಿ, ಅಫೀಮ್ ಆಗಲಿ, ಈ ಥರ ಒಂದು ಕೆಟ್ಟ ಒಂದು ಹುಬ್ಬಳ್ಳಿಯನ್ನು ಚೋಟಾ ಬಾಂಬೆ ಅಂತಂದು ಏನು ಕರಿತಿದ್ರು, ಅದಕ್ಕೆ ಪೂರ್ಣವಾಗಿ ಕಡಿವಾಣ ಹಾಕುವಲ್ಲಿ ನಮ್ಮ ಶಶಿಕುಮಾರ್ ಸಾಹೇಬ್ರವ್ರ ನೇತೃತ್ವದಲ್ಲಿ ಹುಬ್ಬಳ್ಳಿ ಧಾರವಾಡದ ಮತ್ತು ಧಾರವಾಡ ಗ್ರಾಮಾಂತರ ಜಿಲ್ಲೆಯ ಎಲ್ಲ ಪೊಲೀಸ್ ಇಲಾಖೆಗಳು ಅದರೊಳಗೆ ಕಟ್ಟುನಿಟ್ಟಾಗಿ ಕ್ರಮವನ್ನು ವಹಿಸ್ತಾ ಇದ್ದಾರೆ. ಮತ್ತು ಅವ್ರು ಬಂದ ತಕ್ಷಣ ಏನೈತಲ್ಲ, ಹುಬ್ಬಳ್ಳಿಯ ಪೊಲೀಸರಿಗೆ ಇನ್ನೊಂದು ಹೇಳ್ಕೊಂಡು ಅದರೊಳಗೆ ಮಹಿಳಾ ಪೊಲೀಸರು ಕೂಡ ಅತ್ಯಂತ ಏನೋ ವೀರ ರಾಣಿಯರಾಗಿ ಹೋರಾಟ ಮಾಡಿ ನಮ್ಮ ಏನು ಹುಬ್ಬಳ್ಳಿ ಧಾರವಾಡದ ಜಿಲ್ಲೆಯದು ಏನೈತಲ್ಲ ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ಒಂದು ಒಳ್ಳೆಯ ಕ್ರಮವನ್ನು ತೆಗೆದುಕೊಳ್ತಿದ್ದಾರೆ. ಅವರಿಗೆ ನಮ್ಮ ಹುಬ್ಬಳ್ಳಿ ಧಾರವಾಡ ಜನತೆ ಹೃತ್ಪೂರ್ವಕವಾಗಿ ಅವ್ರಿಗೊಂದು ಸ್ವಾಗತವನ್ನ ಕೂಡಿ ಮತ್ತು ಧನ್ಯವಾದಗಳನ್ನು ಕೂಡ ಹೇಳ್ತೇವೆ.
ನಮ್ಮ ಈ ಹಿಂದೆ ಅಂಜಲಿ ಇರ್ಬೋದು, ನೇಹಾ ಅವ್ರ ಕೊಲೆ ಆದಾಗೂ ಕೂಡ ಒಂದಿಷ್ಟು ಏನು ಐತಲ್ಲ ಕ್ರಮಗಳನ್ನು ತೆಗೆದುಕೊಳ್ಳುವಾಗ ವಿಚಾರ ಮಾಡಿದ್ರು ಪೊಲೀಸ್ ಸಿಬ್ಬಂದಿಗಳು. ಬಟ್ ಶಶಿಕುಮಾರ್ ಸಾಹೇಬರು ಬಂದ್ಮ್ಯಾಗ ಏನಾಗೈತಿ, ಅವರು ಇಮಿಡಿಯೇಟ್ ಅದಕ್ಕೊಂದು ಆಕ್ಷನ್ ಆಗ್ತೈತಿ. ಈಗ ನೋಡ್ರಿ, ಪ್ರತಿನಿತ್ಯನೂ ಡ್ರಗ್ಸು ಮತ್ತು ಇದು ಅಫೀಮು, ಗಾಂಜಾ ಇದ್ರ ಬಗ್ಗೆ ಯಾವಾಗೂ ಅವೇರ್ನೆಸ್ ಮಾಡಾಕತ್ತಾರ ಜನರಿಗೆ ಅವರು, ಮತ್ತು ಅದ್ರ ವಿರುದ್ಧ ಕ್ರಮವನ್ನು ಕೂಡ ತೆಗೆದುಕೊಳ್ಳಾಕತ್ತಾರ. ಈ ಥರ ನಮ್ಮ hubli ಧಾರವಾಡದೊಳಗೆ ಯಾಕಂದ್ರೆ ಆಗ್ಲೇಬೇಕು. ಯಾಕಂದ್ರೆ ಇಲ್ಲಿ ಇದು hubli Dharwad ಸಿಟಿಗಿಂತ ಗ್ರಾಮಾಂತರ ಪ್ರದೇಶನಾಗೂ ಐತಿ, ಇದೆಲ್ಲ ಆ ಕಡೆನೂ ಕೂಡ ಹರಡಕತ್ತಿತ್ತೆ. ಇವ್ರು ಸಾಹೇಬರು ಬಂದ್ಮ್ಯಾಗ ಅದ್ರ ಬಗ್ಗೆ ಒಂದು ಭಯವಾದ ಒಂದು ಏನು ಆ ಥರ ಆಕ್ಟಿವಿಟೀಸ್ ಮಾಡುವಂಥವ್ರಿಗೆ ಒಂದು ಭಯವಾದ ವಾತಾವರಣ ಕೂಡ ಅವರಲ್ಲಿ ತಲುಪಿಸ್ಯಾರ ಶಶಿಕುಮಾರ್ ಸಾಹೇಬ್ರು ಅಂತ ನಾ ಹೇಳಿಕ್ ಬಯಸ್ತೇನೆ ಸರ್.
ಮಹಾನಗರಕ್ಕೆ ನೂತನವಾಗಿ ಆಗಮಿಸಿದಂಥ ಎನ್ ಶಶಿಕುಮಾರ್ ಅವರು ಬಂದ ತಕ್ಷಣವೇ ಒಳ್ಳೆ ಗಾಂಜಾ ಅವೇರ್ನೆಸ್ ಮಾಡ್ತಾ ಇದ್ದಾರೆ. ಮೊದಲೆಲ್ಲ ನಾವು ಹುಬ್ಳಿಗೆ ಬರ್ಬೇಕಂದ್ರೆ ಭಯ ಬರ್ತಿತ್ತು, ಎಲ್ಲಿ ಯಾವಾಗ ಕೊಲೆ ಆಗ್ತಾವೋ, ಯಾವಾಗ ಇದು ಆಗ್ತಾವೋ, ಮರ್ಡರ್ ಆಗ್ತಾವೋ ಅಂತಂದು. ಈಗ ಎನ್ ಶಶಿಕುಮಾರ್ ಅವ್ರು ಬಂದಿಂದ ಯಾವುದೇ ಭಯ ಇಲ್ಲದೆ hubli ನಗರಕ್ಕೆ ಬಂದು ನಾವು ಮಾರ್ಕೆಟ್ ಮಾಡ್ಕೊಂಡು ಹೋಗ್ಬೋದು. ಇದೇ ರೀತಿ ಅವರು ಕೆಲಸ ಮುಂದುವರಲಿ. ಅವರ ಮಹಿಳಾ ಪಡೆನೂ ತುಂಬ ಶಕ್ತಿ ಕಟ್ಟಾಗಿದೆ. ಮೊನ್ನೆ ನೋಡಿದಂಥ ಎನ್ಕೌಂಟರ್ದಲ್ಲಿ ಅವರು ಎಷ್ಟು ಅಪಿಸೆಟ್ ಮಾಡ್ತಾರೋ ಅವರ ಸಿಬ್ಬಂದಿಗಳಿಗೆ ಅಂತಂದು. ಇದೇ ಥರ ಎನ್ ಶಶಿಕುಮಾರ್ ಅವರು ಮುಂದೆ ಬರಲಿ ಅಂತ ನಮ್ಮ ಆಶೆ.
ಈಗ ಒಂದು ಏನೇನೋ ಸಣ್ಣ ಪುಟ್ಟಕ್ಕೆ ನ್ಯಾಯ, ದರೋಡೆ ಮತ್ತು ಅತ್ಯಾಚಾರ, ಕೊಲೆ, ಸುಲಿಗೆ ಜಾಸ್ತಿ ಆಗ್ತಿದ್ದವು. ಈಗ ಎನ್ ಶಶಿಕುಮಾರ್ ಅವರು ಬಂದ ಮೇಲೆ ಏಕ್ದಮ್ ಸ್ಟ್ರಿಕ್ಕು, ಸತ್ಯ ಇದ್ದಲ್ಲಿ ಅವರು ಶಶಿಕುಮಾರ್ ಅದಾರಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸತ್ಯವನ್ನು ನೋಡಿ ಇವತ್ತು ಹೆಣ್ಮಕ್ಳಿಗೂ ಬಲಿಷ್ಠವಾದ ಧೈರ್ಯ ಬಂದಿದೆ. ಒಬ್ಬರೇ ಅಡ್ಡಾಡುವಂಥ ಪರಿಸ್ಥಿತಿ ಒಳಗೆ ಇದ್ದಿದ್ದಿಲ್ಲ. ಇವತ್ತು ಏನೋ ಒಂದು ಇನ್ಫಾರ್ಮೇಶನ್ ಕೊಟ್ರೆ ಆಗಿಂದಾಗೆ ನಿರ್ಧಾರ ತೊಗೊಂಡು ಪೊಲೀಸರಿಗೂ ಸಹ ಆಗಿಂದಾಗ ಅದನ್ನು ತಿಳಿಸಿ ಒಂದು ಒಳ್ಳೆಯ ವಿಚಾರದಿಂದ ನಮ್ಮ KSRTC ಒಳಗೂ ಸಹ ಬಸ್ಸಿನಲ್ಲಿ ಸಣ್ಣ ಪುಟ್ಟ ಹುಡುಗರು ಉಡಾಳತನ ಮಾಡೋದನ್ನು ಕಡಿವಾಣ ಆಗಿದೆ ಅನ್ನುವಂಥ ಮಾತನ್ನು ಇವತ್ತು ಪ್ರೂವ್ ಮಾಡಿ ತೋರಿಸ್ಕೊಟ್ಟುವಂಥ ಏಕೈಕ ಒಬ್ಬ ವ್ಯಕ್ತಿ ಕಮಿಷನರ್ ಆಫೀಸರ್ ಶಶಿಕುಮಾರ್ ಅವರು ಅದನ್ನು ಪ್ರೂವ್ ಮಾಡಿ ತೋರಿಸ್ಯಾರಂತ ನನ್ನ ಕಣ್ಣಿಗೆ ನೆದರು ಬಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ಭುತವಾಗಿ ನಮಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅದ್ಭುತವಾಗಿ ಇಂಪ್ರೂವ್ಮೆಂಟ್ ಆಗಲಿ. ನಮ್ಮ ಎನ್ ಶಶಿಕುಮಾರ್ ಅವರಿಗೆ ನಮ್ಮ ಧಾರವಾಡ ಜಿಲ್ಲಾ ವತಿಯಿಂದ ನಾನು ಅವ್ರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸಿ ಅವರಿಗೆ ನನ್ನ ಅಭಿನಂದನೆಗಳನ್ನು ಮತ್ತೊಮ್ಮೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ಇನ್ನು ಹುಬ್ಬಳ್ಳಿಯಲ್ಲಿ ಚಿಕ್ಕ ಚಿಕ್ಕ ವಿಷಯಕ್ಕೆ ಕೊಲೆ, ಚಾಕು ಇರಿತ ಕಾಮನ್ ಆಗಿತ್ತು. ಇಷ್ಟೆಲ್ಲ ಕ್ರೈಮ್ ಆಗ್ತಾ ಇದ್ರು ಪುಡಿ ರೌಡಿಗಳಲ್ಲಿ ಭಯ ಇರಲೇ ಇಲ್ಲ. ಅಷ್ಟರಲ್ಲೇ ಹುಬ್ಬಳ್ಳಿ ಧಾರವಾಡಕ್ಕೆ ಎಂಟ್ರಿ ಕೊಟ್ಟೆ ಬಿಟ್ರು ಎನ್ಕೌಂಟರ್ ಸ್ಪೆಷಲಿಸ್ಟ್ ಎನ್ ಶಶಿಕುಮಾರ್. ಈಗ ಕ್ರೈಮ್ಗಳಿಗೆ ಕಡಿವಾಣ ಹಾಕಿದ್ದರಿಂದ ಸಾರ್ವಜನಿಕರು ನೆಮ್ಮದಿಯಾಗಿ ಬದುಕ್ತಾ ಇರೋದು ಮಾತ್ರ ಸಂತಸದ ವಿಷಯ. ಒಟ್ಟಿನಲ್ಲಿ ಹೇಳೋದಾದ್ರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಅಪರಾಧ ನಗರವಾಗಿ ನಿರ್ಮಾಣವಾಗ್ತಾ ಇದೆ ಎಂಬ ಮಾತನ್ನ ತೊಡೆದು ಹಾಕೋದಿಕ್ಕೆ ಕಮಿಷನರ್ ಎನ್ ಶಶಿಕುಮಾರ್ ಮುಂದಾಗಿದ್ದಾರೆ. ಇದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ. Iranna Walikar, Public Next, Hubballi.